ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel. ಇವತ್ತಿನ ನನ್ನ ವ್ಲಾಗಲ್ಲಿ ಮೆಣ್ಸಿಕಾಯಿ ಬಜ್ಜಿ ಮಾಡೋದನ್ನ ತೋರಿಸ್ತಾ ಇದ್ದೀನಿ. ಬನ್ನಿ ಮೆಣ್ಸಿಕಾಯಿ ಬಜ್ಜಿನ ಹೇಗೆ ಮಾಡೋದು ಕ್ವಿಕ್ಕಾಗಿ ನೋಡ್ಕೊಬರೋಣ. ಮತ್ತು ಮೆಣ್ಸಿಕಾಯಿ ಬಜ್ಜಿ ತುಂಬ ಕ್ರಿಸ್ಪಿಯಾಗಿ ಬರಬೇಕಂತಂದರೆ ಸ್ವಲ್ಪ ಅಕ್ಕಿ ಹಿಟ್ಟನ್ನ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಇವಾಗ ನಾನಿಲ್ಲಿ ಕಾಲು ಕೆ ಜಿಯಷ್ಟು ಕಡಲೆ ಹಿಟ್ಟನ್ನ ತೊಗೊಂಡಿದ್ದೀನಿ. ಕಾಲು ಕೆ ಜಿ ಕಡಲೆ ಹಿಟ್ಟಿಗೆ ಸ್ವಲ್ಪ ನೋಡಿ ಇಲ್ಲಿ ಚಿಕ್ಕ ಬೌಲಲ್ಲಿ ಸ್ವಲ್ಪ ಅಕ್ಕಿ ಹಿಟ್ಟನ್ನ ಮಿಕ್ಸ್ ಮಾಡ್ತಾ ಇದ್ದೀನಿ. ಯಾಕಂತಂದರೆ ನಾವು ಅಕ್ಕಿ ಹಿಟ್ಟು ಮಿಕ್ಸ್ ಮಾಡೋದ್ರಿಂದ ತುಂಬ ಕ್ರಿಸ್ಪಿಯಾಗಿ ಬರುತ್ತೆ ಬಜ್ಜಿ. ಮತ್ತು ಸ್ವಲ್ಪ ಖಾರದ ಪುಡಿ, ನಿಮಗೆ ಎಷ್ಟು ಖಾರದ ಪುಡಿ ಬೇಕೋ ಅಷ್ಟನ್ನು ಉಪಯೋಗಿಸ್ಕೊಳ್ಳಿ ಖಾರಕ್ಕೆ ತಕ್ಕಂತೆ. ನೆಕ್ಸ್ಟು ಸ್ವಲ್ಪ ಸಾಲ್ಟ್ ಹಾಕೋತಿದ್ದೀನಿ. ಸಾಲ್ಟು ಅಷ್ಟೇ ನೀವು ರುಚಿಗೆ ತಕ್ಕಷ್ಟು ಹಾಕ್ಕೊಳ್ಳಿ. ನೆಕ್ಸ್ಟು ಸೋಡದ ಪುಡಿ ಯೂಸ್ ಮಾಡ್ತಾಯಿದ್ದೀನಿ, ಒಂದು ಸ್ವಲ್ಪ ಸೋಡದ ಪುಡಿ. ಇವಾಗ ನೋಡಿ ನೀರು ಹಾಕೋಬಿಟ್ಟು ಚೆನ್ನಾಗಿ ಕಲಸೋಣ. ಯಾವಾಗಲೂ ಯಾವುದೇ ಬಜ್ಜಿ ಆಗಲಿ ಕ್ರಿಸ್ಪಿ ಬರೋಕ್ಕೆ ಅಕ್ಕಿ ಹಿಟ್ಟು ಯೂಸ್ ಮಾಡ್ತೀನಿ ನಾನು. ಅದ್ರ ಜೊತೆಗೆ ಬಜ್ಜಿ ಕ್ರಿಸ್ಪಿಯಾಗಿ ಬರಬೇಕಂತ ಅಂದರೆ ಹಿಟ್ಟನ್ನು ನಾವು ಸ್ವಲ್ಪ ತೆಳುವಾಗಿ ಕಲಿಸ್ಕೋಬೇಕು. ಇವಾಗ ಏನಿದೆ ಈ ಅದಕ್ಕೆ ಕಲಿಸ್ಕೋಬಾರ್ದು. ಈ ಅದಕ್ಕೆ ಕಲಸಿದ್ರೆ ಬಜ್ಜಿ ಸ್ವಲ್ಪ ಗಟ್ಟಿನೇ ಬರುತ್ತೆ. ನೋಡಿ, ಇನ್ನು ಸ್ವಲ್ಪ ನೀರು ಹಾಕೋಬಿಟ್ಟು ನಾನು ನಾನಿಲ್ಲಿ ಇನ್ನು ಸ್ವಲ್ಪ ನೀರು ಹಾಕೋಬಿಟ್ಟು ತೆಳ್ಳಗೆ ಮಾಡ್ಕೊಂಡಿದ್ದೀನಿ. ನೋಡಿ, ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ನೋಡಿ, ಇವಾಗ ಇನ್ನು ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ. ಇಷ್ಟು ಸ್ವಲ್ಪ ನೀರು ಹಾಕೋಬಿಟ್ಟು ಸ್ವಲ್ಪ ತೆಳು ಮಾಡ್ಕೋಬೇಕು. ತೆಳು ಮಾಡೋದ್ರಿಂದ ನಮಗೆ ಬಜ್ಜಿ ಆಗಲಿ ಮೆಣ್ಸಿಕಾಯಿ ಬಜ್ಜಿ ಆಗಲಿ ಕ್ರಿಸ್ಪಿಯಾಗಿ ಬರುತ್ತೆ. ಅಂದರೆ ಮೆಣ್ಸಿಕಾಯಿ ಬಜ್ಜಿಗೆ ಹಿಟ್ಟು ಅದರಲ್ಲೆಲ್ಲ ಮೆತ್ಕೊಂಡಿರ್ಬೇಕಂತ ಅಂದರೆ ಸ್ವಲ್ಪ ನೀರು ಕಡಿಮೆ ಹಾಕೋಣ. ಇನ್ನು ಈರುಳ್ಳಿ ಬಜ್ಜಿಗೆಲ್ಲ ಅಂತಂದರೆ ನೀರನ್ನು ಸ್ವಲ್ಪ ಜಾಸ್ತಿ ಹಾಕೊಂಡ್ರೆ ತುಂಬ ಕ್ರಿಸ್ಪಿ.
ಕ್ರಿಸ್ಪಿಯಾಗಿ ಬರುತ್ತೆ.
ನಾನಿಲ್ಲಿ ಒಂದು ಹತ್ತು ಬಜ್ಜಿ ಮೆಣ್ಸಿಕಾಯಿನ ತೊಗೊಂಡಿದ್ದೀನಿ. ನೋಡಿ, ಈ ರೀತಿ ಚಿಕ್ಕ ಚಿಕ್ಕದು ಬಜ್ಜಿ ಮೆಣ್ಸಿಕಾಯಿ ತೊಗೊಂಡು ಇದನ್ನು ಎರಡು ಭಾಗ ಮಾಡೋಣ. ಒಂದು ಮೆಣ್ಸಿಕಾಯಿನ ಎರಡು ಭಾಗ ಮಾಡ್ತೀನಿ. ಯಾಕಂತಂದರೆ ಹಿಟ್ಟು ಒಳಗಡೆಗೆ ಎಲ್ಲ ಈವನಾಗಿ ಫಿಲ್ ಆಗೋದಿಲ್ಲ. ನಾವು ಒಂದು ಉಂಡೆ ಹಾಗೆ ಹಾಕ್ಬಿಟ್ರೆ ಒಳಗಡೆ ಎಲ್ಲ ಸಪ್ಪೆ ಅನಿಸುತ್ತೆ. ಈ ರೀತಿ ಎರಡು ಭಾಗ ಮಾಡೋದ್ರಿಂದ ಹಿಟ್ಟು ಒಳಗಡೆಗೆಲ್ಲ ಚೆನ್ನಾಗಿ ಫಿಲ್ ಆಗುತ್ತೆ. ನಾನಿಲ್ಲಿ ಹತ್ತು ಬಜ್ಜಿ ಮೆಣ್ಸಿಕಾಯಿನೇ ತೊಗೊಂಡಿದ್ದೀನಿ. ಇದನ್ನು ಎರಡು ಭಾಗ ಮಾಡಿದರೆ ಒಂದು ಇಪ್ಪತ್ತು ಬಜ್ಜಿ ಆಗುತ್ತೆ ನೋಡಿ. ಅದ್ರ ಜೊತೆಗೆ ಕಡಲೆ ಹಿಟ್ಟನ್ನು ಕಾಲು ಕೆ ಜಿ ತೊಗೊಂಡಿದ್ದೀನಿ. ಬನ್ನಿ ಇವಾಗ ಎಣ್ಣೆ ಕಾಯ್ಲಿಕ್ಕೆ ಇಟ್ಟಿದ್ದೀನಿ. ಬಜ್ಜಿನ ಕಡಲೆ ಹಿಟ್ಟಲ್ಲಿ ಅದ್ಬಿಟ್ಟು ಎಣ್ಣೆಲಿ ಹಾಕ್ತಾಯಿದ್ದೀನಿ. ನೋಡಿ, ಎಣ್ಣೆ ಕಾಯ್ದಿದೆ. ಇವಾಗ ಬಜ್ಜಿನ ಒಂದೊಂದೇ ತೊಗೊಬಿಟ್ಟು ಎಣ್ಣೆಲಿ ಅದ್ಬಿಟ್ಟು ಹಾಕೋಣ. ಬಜ್ಜಿನಲ್ಲಿ ತೊಟ್ಟು ಇರೋದ್ರಿಂದ ನಾವು ಏನು ಕಡಲೆ ಹಿಟ್ಟು ಮಿಕ್ಸ್ ಮಾಡಿರ್ತೀವಿ ಅದರಲ್ಲಿ ಅದ್ಬಿಟ್ಟು ನೀಟಾಗಿ ಹಾಕ್ಬೋದು. ನೋಡಿ, ಇವಾಗ ನೀವೇ ನೋಡ್ತಿದ್ದೀರಾ ಎಣ್ಣೆ ಕಾಯ್ದಿದೆ ಚೆನ್ನಾಗಿ. ಒಂದೊಂದೇ ಬಜ್ಜಿನ ಹಾಕ್ತಾಯಿದ್ದೀನಿ. ಮತ್ತು ಇನ್ನೊಂದಂದರೆ ಮೆಣ್ಸಿಕಾಯಿ ಬಜ್ಜಿನ ಜಾಸ್ತಿ ಹಾಕ್ಲಿಕ್ಕಾಗೋದಿಲ್ಲ, ಯಾಕಂದರೆ ಅದು ಉದ್ದುದ್ದ ಇರುತ್ತೆ. ಹಾಗಾಗಿ ಒಂದು ಸರಿ ಒಂದು ನಾಲ್ಕೈದು ಅಂದರೆ ದೊಡ್ಡ ಬಾಣಲಿ ಆದರೆ ಹಾಕ್ಬೋದು. ಸ್ವಲ್ಪ ನಾನು ಚಿಕ್ಕ ಬಾಣಲಿ ತಗೊಂಡಿರೋದ್ರಿಂದ ಒಂದು ಆರು ಏಳು ಎಂಟು ಈ ರೀತಿ ಬೇಯಿಸ್ಬೋದು. ನೋಡಿ, ಇವಾಗ ಒಂದು ಐದು ನಿಮಿಷ ಆಗಿದೆ. ಒಂದು ಕಡೆ ಎಲ್ಲ ಚೆನ್ನಾಗಿ ಬೆಂದಿದೆ. ಮತ್ತು ನಾನು ಅದನ್ನು ಮಗ್ಚಿ ಹಾಕಿದ್ದೀನಿ. ಮಗ್ಚಿ ಹಾಕಿ ಒಂದು ಐದು ಹತ್ತು ನಿಮಿಷ ಬೇಯಿಸಿದ್ದೀನಿ. ನೋಡಿ, ಇವಾಗ ಮೆಣ್ಸಿಕಾಯಿ ಬಜ್ಜಿ ಎಲ್ಲ ರೆಡಿ ಇದೆ. ಹೇಗಿದೆ ನೀವೇ ನೋಡ್ತಾ ಇದ್ದೀರಾ. ಇದನ್ನು ನೋಡಿದ್ರೇ ಗೊತ್ತಾಗುತ್ತೆ ನಿಮಗೆ ಕ್ರಿಸ್ಪಿಯಾಗಿ ಬಂದಿದೆಯಾ ಅಥವಾ ಗಟ್ಟಿಯಾಗಿ ಬಂದಿದೆಯಾ ಅಂತ. ನಿಜವಾಗ್ಲೂ ಬಜ್ಜಿ ತುಂಬ ಕ್ರಿಸ್ಪಿಯಾಗಿ ಬಂದಿತ್ತು, ತಿನ್ನಲಿಕ್ಕೂ ತುಂಬ ರುಚಿಯಾಗಿತ್ತು. ನನ್ನ ಚಾನಲ್ ಯಾರ್ಯಾರು ನೋಡ್ತಿದ್ದೀರಾ ಅವ್ರಿಗೆಲ್ಲರಿಗೂ ಧನ್ಯವಾದಗಳು. ಹೊಸ್ದಾಗಿ ಯಾರಾದರೂ ನೋಡ್ತಿದ್ರೆ ದಯಮಾಡಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you all.